ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುವಂತಹ ವಿಶೇಷವಾದ ಪದ್ಧತಿ ಇದೆ. ದೇವರ ಮುಂದೆ ದೀಪವನ್ನು ಹಚ್ಚದೆ ಪೂಜೆಯನ್ನು ಮಾಡಿದರೆ ಆ ಪೂಜೆಯೇ ಅಪೂರ್ಣ ಎಂದು ಪರಿಗಣಿಸಲಾಗುತ್ತದೆ. ನಿಯಮಗಳ ಪ್ರಕಾರ ದೇವರಿಗೆ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ದೇವರ ಮುಂದೆ ಕನಿಷ್ಠ ಪಕ್ಷ ದೀಪವನ್ನು ಬೆಳಗಿ ನಾವು ಕೈ ಮುಗಿದರೆ ಸಾಕು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ದೇವರ ಮುಂದೆ ದೀಪವನ್ನು ಬೆಳಗುವುದರಿಂದ ಅಂಧಕಾರ ನಾಶವಾಗುತ್ತದೆ. ಅಂಧಕಾರ ಎಂದರೆ ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ ಇತ್ಯಾದಿಗಳು. ಯಾರ ಮನೆಯಲ್ಲಿ ದೀಪವನ್ನು ಬೆಳಗುವುದಿಲ್ಲವೋ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತದೆ. ಇದೇ ಕಾರಣಕ್ಕಾಗಿಯೇ ಹಿಂದಿನ ಕಾಲದಲ್ಲಿ ಹಿರಿಯರು ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ಮಾತ್ರವಲ್ಲ, ಮನೆಯ ಮುಂದಿನ ತುಳಸಿ ಕಟ್ಟೆಯ ಮೇಲೆ, ಮನೆಯ ಹೊರಗಿರುವ ಚಾವಡಿಯ ಮೇಲೆ, ಕಿಟಕಿಯ ಮೇಲೆ, ಅರಳಿಕಟ್ಟೆಯ ಮೇಲೆಲ್ಲ ದೀಪವನ್ನು ಬೆಳಗಿಸುತ್ತಲಿದ್ದರು. ಆದರೆ ದಿನಗಳು ಕಳೆದಂತೆ ಈ ಸಂಪ್ರದಾಯ ಕಣ್ಮರೆಯಾಗುತ್ತಾ ಬಂದಿದೆ. ದೀಪ ಬೆಳಗಿಸಲು ಬೇಕಾಗಿರುವ ಪ್ರಮುಖವಾದಂತಹ ವಸ್ತು ತೈಲ. ದೇವರಿಗೆ ದೀಪವನ್ನು ಬೆಳಗಿಸಲು ಎಲ್ಲ ರೀತಿಯ ತೈಲಗಳನ್ನು ಉಪಯೋಗಿಸಲಾಗುವುದಿಲ್ಲ. ಕೆಲವೊಂದು ವಿಧದ ತೈಲಗಳನ್ನು ಮಾತ್ರ ದೀಪವನ್ನು ಬೆಳಗಿಸಲು ಉಪಯೋಗಿಸಲಾಗುತ್ತದೆ. ಸಾಮಾನ್ಯವಾಗಿ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ತೆಂಗಿನೆಣ್ಣೆ ಅಥವಾ ತುಪ್ಪದಿಂದ ಮಾತ್ರ ನಾವು ದೇವರ ದೀಪವನ್ನು ಬೆಳಗಿಸುತ್ತೇವೆ. ಹೀಗೆ ದೀಪಾರಾಧನೆಯಲ್ಲಿ ಉಪಯೋಗಿಸುವ ದೀಪದ್ರವ್ಯಗಳಲ್ಲಿ ತುಪ್ಪ ಅತ್ಯಂತ ಶ್ರೇಷ್ಠವೂ ಫಲಕಾರಿಯೂ ಆಗಿದೆ. ಅದರಲ್ಲಿಯೂ ಬೆಣ್ಣೆಯನ್ನು ಕಾಯಿಸಿ ತಯಾರಿಸಿದ ಗೋವಿನ ತುಪ್ಪವನ್ನು ಬಳಸಿ ದೀಪವನ್ನು ನಿರಂತರವಾಗಿ ಬೆಳಗಿಸಬೇಕು. ಪ್ರಪಂಚದಲ್ಲಿಯೇ ಅತ್ಯಂತ ಸಕಾರಾತ್ಮಕತೆಯನ್ನು ಹೊಂದಿರುವ ಪ್ರಾಣಿ ಎಂದರೆ ಅದು ಹಸು. ಹಾಗಾಗಿಯೇ ಹಸುವಿನಿಂದ ಬರುವಂತಹ ಹಾಲು, ಗಂಜಲ ಅಥವಾ ಸೆಗಣಿ ಆಧ್ಯಾತ್ಮಿಕವಾಗಿ ಬಹಳ ಮಹತ್ವಪೂರ್ಣವಾಗಿವೆ. ಇದೇ ಕಾರಣಕ್ಕೆ ಹಸುವಿನ ಬೆಣ್ಣೆಯಿಂದ ತಯಾರಿಸಿದ ತುಪ್ಪ ದೇವರಿಗೆ ದೀಪವನ್ನು ಬೆಳಗಿಸಲು ಅತ್ಯಂತ ಶ್ರೇಷ್ಠವಾದ ತೈಲವಾಗಿದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ದೇವರಿಗೆ ಪ್ರತಿನಿತ್ಯವೂ ತುಪ್ಪದ ದೀಪವನ್ನು ಬೆಳಗಿಸುತ್ತಾ ಬಂದರೆ ಏನೆಲ್ಲ ಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ.
ತುಪ್ಪದಿಂದ ದೀಪವನ್ನು ಬೆಳಗಿದರೆ ನಮಗಾಗುವಂತಹ ಧಾರ್ಮಿಕ ಲಾಭಗಳು. ಅಗ್ನಿಪುರಾಣ ಹೇಳುವ ಪ್ರಕಾರ ಸುತ್ತಮುತ್ತಲಿನ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಸಾಮರ್ಥ್ಯ ಹಸುವಿನ ತುಪ್ಪಕ್ಕಿರುತ್ತದೆ. ನಮ್ಮ ಮನೆಗಳಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ದೇವರ ಮುಂದೆ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಪ್ರಾರ್ಥಿಸಬೇಕು. ಅಷ್ಟೇ ಅಲ್ಲದೆ ಧರ್ಮಗ್ರಂಥಗಳಲ್ಲಿಯೂ ಎಣ್ಣೆಗಿಂತಲೂ ತುಪ್ಪದ ದೀಪವನ್ನು ಬೆಳಗಿಸುವುದು ಬಹಳ ಶ್ರೇಷ್ಠ ಎಂದು ಬಣ್ಣಿಸಲಾಗಿದೆ. ಇದಕ್ಕೆ ಕಾರಣವೂ ಸಹ ಇದೆ. ಎಣ್ಣೆ ದೀಪ ಹೆಚ್ಚು ಸಮಯದಲ್ಲಿ ಉರಿದರೆ ತುಪ್ಪದ ದೀಪ ಕಡಿಮೆ ಸಮಯ ಉರಿಯುತ್ತದೆ. ಎಣ್ಣೆಯ ದೀಪ ಕೇವಲ ಒಂದು ಮೀಟರ್ ಅಂತರದಲ್ಲಿರುವ ಸಾತ್ವಿಕತೆಯನ್ನು ಗ್ರಹಿಸಬಹುದು. ಆದರೆ ತುಪ್ಪದ ದೀಪ ಸ್ವರ್ಗ ಲೋಕದವರೆಗಿನ ಸಾತ್ವಿಕ ಲಹರಿಯನ್ನು ಗ್ರಹಿಸುವಂತಹ ಸಾಮರ್ಥ್ಯ ಹೊಂದಿರುತ್ತದೆ. ಎಣ್ಣೆಯ ದೀಪದ ಪ್ರಭಾವ ಕೇವಲ ಅರ್ಧ ಗಂಟೆಗಳ ಕಾಲವಿದ್ದರೆ ತುಪ್ಪದ ದೀಪದ ಪ್ರಭಾವ ಸುಮಾರು ನಾಲ್ಕು ಗಂಟೆಗಳ ಕಾಲಾವಧಿ ಇರುತ್ತದೆ. ಅಂದರೆ ತುಪ್ಪದ ದೀಪ ಉರಿಯುವುದನ್ನು ನಿಲ್ಲಿಸಿದ ನಂತರವೂ ಸಹ ಹಲವು ಗಂಟೆಗಳ ಕಾಲ ವಾತಾವರಣದಲ್ಲಿ ಸಾತ್ವಿಕತೆ ಹೆಚ್ಚಾಗಿರುತ್ತದೆ. ಹಾಗಾಗಿಯೇ ಎಣ್ಣೆಗಿಂತ ತುಪ್ಪದ ದೀಪವೇ ಬಹಳ ಶ್ರೇಷ್ಠ ಎನ್ನಲಾಗುತ್ತದೆ. ಅದರಲ್ಲಿಯೂ ಮಹಾಲಕ್ಷ್ಮೀ ದೇವಿಗೆ ತುಪ್ಪದ ದೀಪವೆಂದರೆ ಅತ್ಯಂತ ಪ್ರಿಯಕರವಾದದ್ದು. ಯಾರ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುತ್ತಾರೋ ಆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಸಂತೋಷದಿಂದ ಶಾಶ್ವತವಾಗಿ ನೆಲೆಸುತ್ತಾರೆ. ದೇವರ ಮುಂದೆ ಪ್ರತಿನಿತ್ಯವೂ ಗೋವಿನ ತುಪ್ಪವನ್ನು ಬಳಸಿ ದೀಪವನ್ನು ಬೆಳಗಿಸುತ್ತಾ ಬಂದರೆ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ತುಂಬಿ ತುಳುಕುತ್ತವೆ. ಮುಂಜಾನೆ ಹಾಗೂ ಮುಸ್ಸಂಜೆ ಪೂಜಾ ಸ್ಥಳದಲ್ಲಿ ಹಸುವಿನ ತುಪ್ಪದ ದೀಪವನ್ನು ಬೆಳಗಿಸುತ್ತಾ ಬಂದರೆ ಮನೆಯ ವಾಸ್ತುದೋಷವೆಲ್ಲ ನಿವಾರಣೆಯಾಗುತ್ತದೆ. ದೇವರಿಗೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ. ಗಣಪತಿ ದೇವರ ಮುಂದೆ ಯಾರು ಇಪ್ಪತ್ತೊಂದು ದಿನಗಳ ಕಾಲ ತುಪ್ಪದ ದೀಪವನ್ನು ಬೆಳಗಿಸುತ್ತಾರೋ ಅವರು ಅಂದುಕೊಂಡಂತಹ ಎಲ್ಲ ಕಾರ್ಯಗಳು ಶೀಘ್ರವೇ ನೆರವೇರುತ್ತವೆ. ಪುಣ್ಯಕ್ಷೇತ್ರಗಳಲ್ಲಿ ಕ್ಷೇತ್ರದ ದೇವಾನುದೇವತೆಗಳಿಗೆ ತುಪ್ಪದ ದೀಪವನ್ನು ಬೆಳಗಿದರೆ ಯಾತ್ರಾರ್ಥಿಗಳಿಗೆ ಕ್ಷೇತ್ರ ದರ್ಶನದ ಫಲ ದೊರೆಯುತ್ತದೆ. ನಾಗದೇವರ ಮುಂದೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಸರ್ಪದೋಷ ನಿವಾರಣೆಯಾಗುತ್ತದೆ. ದೇವಿ ದೇವಾಲಯಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪವನ್ನು ಬೆಳಗುವುದರಿಂದ ಇಷ್ಟಾರ್ಥಗಳೆಲ್ಲ ಬಹು ಶೀಘ್ರವೇ ಈಡೇರುತ್ತವೆ. ಅಲ್ಲದೆ ಕುಜದೋಷ ನಿವಾರಣೆಯಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ತುಪ್ಪದ ದೀಪವನ್ನು ಬೆಳಗಿ ಕೃಷ್ಣ ಸಹಸ್ರನಾಮವನ್ನು ಪಠಣ ಮಾಡಿದರೆ ಗಂಡು ಸಂತಾನ ಪ್ರಾಪ್ತಿಯಾಗುತ್ತದೆ. ಹಬ್ಬ ಹರಿದಿನಗಳಲ್ಲಿ ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಕುಲದೇವರ ಕೃಪೆಗೆ ಪಾತ್ರರಾಗಬಹುದು. ಅಲ್ಲದೆ ತುಪ್ಪದಿಂದ ದೀಪವನ್ನು ಬೆಳಗಿದರೆ ಮನೆಯವರ ಆರೋಗ್ಯವೂ ಸಹ ಸುಧಾರಿಸುತ್ತದೆ. ತುಪ್ಪದಿಂದ ದೀಪವನ್ನು ಬೆಳಗಿದರೆ ಆಗುವಂತಹ ಆರೋಗ್ಯ ಲಾಭಗಳು.
ತುಪ್ಪದ ದೀಪದಿಂದ ಹೊರಡುವಂತಹ ಹೊಗೆ ಗಾಳಿಯನ್ನು ಶುದ್ಧೀಕರಣಗೊಳಿಸುತ್ತದೆ. ಸುತ್ತಮುತ್ತಲಿನ ಪರಿಸರದಲ್ಲಿರುವಂತಹ ರೋಗಕಾರಕ ಸೂಕ್ಷ್ಮ ಜೀವಿಗಳನ್ನು ತುಪ್ಪದಿಂದ ಹೊರಡುವಂತಹ ಹೊಗೆ ನಾಶಪಡಿಸುತ್ತದೆ. ಇದು ಪರಿಸರ ಮಾಲಿನ್ಯವನ್ನು ನಿವಾರಿಸುತ್ತದೆ. ತುಪ್ಪದ ದೀಪದ ಸುವಾಸನೆ ಮನಸ್ಸನ್ನು ಶಾಂತಗೊಳಿಸುತ್ತದೆ ಹಾಗೂ ಖಿನ್ನತೆಯನ್ನು ನಿವಾರಿಸುತ್ತದೆ. ತುಪ್ಪದ ದೀಪದಿಂದ ಹೊರಬರುವ ಹೊಗೆಯನ್ನು ನಾವು ಉಸಿರಾಟ ಮಾಡಿದಾಗ ತುಪ್ಪದ ಮೇಧೋವರ್ಧಕ ಗುಣದಿಂದಾಗಿ ಮೆದುಳಿನಲ್ಲಿ ಚೇತನವು ಉಂಟಾಗಿ ಮೆದುಳಿನ ಗ್ರಹಣ ಹಾಗೂ ಸ್ಮರಣ ಶಕ್ತಿಗಳು, ಜ್ಞಾಪಕ ಶಕ್ತಿಗಳು ವೃದ್ಧಿಯಾಗುತ್ತವೆ. ಇಷ್ಟೇ ಅಲ್ಲದೆ ತುಪ್ಪದ ಮತ್ತೊಂದು ಅಮೂಲ್ಯವಾದ ಗುಣವಾದ ಪಾಪನಾಶಕ ಶಕ್ತಿಯ ಪ್ರಭಾವದಿಂದ ಮನುಷ್ಯನ ರಜೋಗುಣ, ತಮೋಗುಣಗಳು ನಾಶವಾಗಿ ಸಾತ್ವಿಕ ಗುಣ ವೃದ್ಧಿಯಾಗುತ್ತದೆ. ಇದರಿಂದ ಮನಸ್ಸಿನಲ್ಲಿ ಮೂಡಬಹುದಾದಂತಹ ಪಾಪ ಚಿಂತನೆಗಳೆಲ್ಲ ದೂರಾಗಿ ಮನಸ್ಸಿನಲ್ಲಿ ಶಾಂತಚಿತ್ತತೆ ಮನೆ ಮಾಡುತ್ತದೆ. ಹೀಗಾಗಿ ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗುವ ಮೂಲಕ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಇಷ್ಟೇ ಅಲ್ಲದೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಯಾವುದೇ ರೀತಿಯ ಚರ್ಮ ರೋಗಗಳು ಮನೆಯವರ ಬಳಿ ಸುಳಿಯುವುದಿಲ್ಲ. ಹೋಮ, ಹವನ, ಯಜ್ಞಯಾಗಾದಿಗಳಲ್ಲಿ ಅಗ್ನಿಗೆ ತುಪ್ಪವನ್ನು ಅರ್ಪಿಸಿದರೆ ಹೋಮದಿಂದ ಹೊರಡುವಂತಹ ಹೊಗೆಯು ಸುತ್ತಮುತ್ತಲಿನ ವಾತಾವರಣವನ್ನು ನಿರ್ಮಲಗೊಳಿಸುತ್ತದೆ ಹಾಗೂ ಹೋಮದಲ್ಲಿ ಪಾಲ್ಗೊಳ್ಳುವವರ ಮನಸ್ಸನ್ನು ಸಹ ಶಾಂತಗೊಳಿಸುತ್ತದೆ. ಆತ್ಮೀಯರೇ, ತುಪ್ಪದ ದೀಪವನ್ನು ಬೆಳಗುವುದರಿಂದ ಉಂಟಾಗುವಂತಹ ಪ್ರಯೋಜನಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.